Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, HF ಹಸುಗಳನ್ನ ಮಾರಾಟ ಮಾಡುವ ನಿಟ್ಟಿನಲ್ಲಿ ನಮ್ಮ ಇಮ್ರಾನ್ ಹಾಗೂ ಕುದ್ರೆಹಾಳ್ ಚಮನ್ ಸಾಬ್ ಅವರು ಚನ್ನಗಿರಿ ತಾಲೂಕು ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ತುಂಬಾನೇ ತುಂಬಾನೇ ಹೆಸರು ಮಾಡಿರುವಂಥದ್ದು ಗೊತ್ತಿರೋಂಥ ವಿಚಾರ. ಇವತ್ತು ಕೆಲವು ಹಸುಗಳು ಅವರು ಮಾರಾಟ ಆಗಿದ್ದಾವೆ. ಅದ್ರ ಜೊತೆಗೆ ಇನ್ನೂ ಹೊಸ ಬ್ರೀಡ್ಗಳು ಅವ್ರ ಹತ್ರ ಬಂದಿದೆ. ಆ ವಿಚಾರ ನಾನು ತಿಳ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಅಂದಾಗೆ ಈ ವಿಡಿಯೋದಲ್ಲಿ ಅವ್ರು ಹೇಳುವಂತ ಮಾಹಿತಿ ಹಾಗೂ ನೀವು ಖರೀದಿ ಇವೆರಡೂ ಕೂಡ ನಿಮ್ಮ ಒಂದು ರಿಸ್ಕ್ ಆಗಿರುತ್ತೆ. ಯೂಟ್ಯೂಬ್ ಚಾನಲ್ ಇದಕ್ಕೆ ಹೊಣೆ ಆಗಿರೋದಿಲ್ಲ. ಏನೇ ಇದ್ರೂ ಪರಿಚಯ ಮಾಡಿಕೊಡೋ ನಿಟ್ಟಿನಲ್ಲಿ ನಾವು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಕೆಲಸ ಮಾಡ್ತಿರ್ತೀವಿ. ಹಸು ಸಾಕಾಣಿಕೆದಾರರು ಏನೇ ಇದ್ರು ಹಸು ಪರಿಶೀಲನೆ ಮಾಡಿಕೊಂಡು ನೀವು ತಾವು ಹಸು ಒಯ್ಬೇಕು ಅನ್ನೋಂಥದ್ದು ಈ ಮೂಲಕ ಹೇಳ್ತಾ ಮಾಹಿತಿ ಪಡೆಯೋಣ. ಯಾವ ಹಸು ಬಂದಿದೆ, ಏನು, ಎಷ್ಟು ರೇಟ್ ಹೇಳ್ತಾರೆ ಅನ್ನೋದು ತಿಳ್ಕೊಳ್ಳೋಣ ಬನ್ನಿ. ಇಮ್ರಾನ್, ಇದು ಬ್ರೀಡ್ ಹೇಳ್ಬಿಡಿ ಪೂರ್ತಿ, ನನಗೆ ಡೀಟೇಲ್ ಬೇಕು ನನ್ಗಿದು.
ಸರ್, ಇದು HF sir, pure HF body.
ಹಾಂ, ಹಾಂ, Germany patches.
ಹ್ಞೂ ಸರ್.
ಓಕೆ, ಬೋಡಿ ಸಕ್ಕತ್ತಾಗಿದೆ ಕಣಪ್ಪ. ಬೋಡಿ ನೋಡ್ರಿ, ತಲೆ ಭಾರಿ ಉದ್ದ ಐತಲ್ಲ, ಲೆಂತಿ ಐತಿ, ಲೆಂತಿ ಉದ್ದ, ಕಿವಿ ಎಲ್ಲ ಇಷ್ಟು ಸ್ಟ್ರೆಂಟೇಬಲ್.
ಹ್ಞೂ ಸರ್.
ಏನ್ ಇದು ಸೂಲ್ ಎಷ್ಟನೇದು ಇದು?
ಏಳನೇ ಕರ ಸರ್ ಇದು.
ಎರಡನೇ ಕರ.
ಹ್ಞೂ ಸರ್, ಏಳನೇ ಕರ.
ಎರಡನೇ ಕರ. ಇನ್ನು ತೊಡೆ ಬಿಡ್ತತೇನ್ರಿ ಇದು?
ಹ್ಞೂ ಸರ್, ಇನ್ನೂ 15 ದಿವಸ ಟೈಮ್ ಇದೆ.
ಇನ್ನು ಎಷ್ಟು ದಿನ ಐತಿ?
15 ದಿವಸ ಟೈಮ್ ಇದೆ ಸರ್.
15 ದಿವಸ. ನೆರಿಗೆ ನೋಡ್ರಿ, ನೆರಿಗೆ ಹಿಡ್ಕೊಳ್ರಿ ನೋಡ್ರಿ, ಚೆನ್ನಾಗಿದೆ ಅಲ್ಲ?
ಇನ್ನೂ ಫುಲ್ ಇದೆ ಸರ್ ಇದು.
ಹಾಂ ಹಾಂ, ತುಂಬ ಇದು ಇನ್ನೂ ಟೈಟ್ ಆಗಿಲ್ಲ.
ಹ್ಞೂ ಸರ್, ಇನ್ನೂ 15 ದಿವಸ ಬೇಕು.
ಹಾಲಿನ ನರನೂ ಸಹ ನಿಮಿಷ. ಈಗ ಹಲ್ಲು ಎಷ್ಟು ಮಾಡೈತಿ ಇದು?
ಕಡೆಯಲ್ಲ ಸರ್ ಇದು.
ಕಡೆ ಹಲ್ಲ,
ಹ್ಞೂ ಸರ್.
ದಪ್ಪ ಇರುವಂಥ ಹಲ್ಲಿನ ಚೆನ್ನಾಗಿದೆಪ್ಪ. ಏನು ರೇಟ್ ಏನಾಗ್ಬೋದು?
ಸರ್, ಇದಕ್ಕೆ 85 ಹೇಳ್ತೀವಿ ಸರ್ ಇದು.
85. ನಾ ಹಾಲಿನ ಭರವಸೆ
ಇಲ್ಲ ಸರ್, ಅವರು 10-10 ಲೀಟ್ರ್ ಹೇಳಿದ್ದಾರೆ. ನಾವು ತಂದು ಮಾರೋದಲ್ಲ, ಹಾಲಿಂದ ಹೇಳೋಕ್ಕಾಗಲ್ಲ.
ಹೌದು, ಭರವಸೆ ಹೇಳೋಕ್ಕಾಗಲ್ಲ.
ಫಸ್ಟ್ನೇ ಕರ ಒಂದು 10-10 ಲೀಟ್ರ್ ಬಂದಿದೆ ಸರ್ ಇದು. ಇದು ಏಳನೇ ಕರ ಸರ್ ಹಾಕಿರೋದು.
ಓಕೆ ಓಕೆ, ಹಾಲಿನ ಭರವಸೆ. ಮೇವು ಏನು ಕೊಡ್ಬೋದು ಇದಕ್ಕೆ?
ಇದು ನಾವು ಬತ್ತಲು, ಪೇಣಿ, ಗೋಧಿ ಬೂಸ, ಹಸೆ ಹುಲ್ಲು ಕೊಡುವ ಸರ್.
ಹಾಂ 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 ಹಾಂ, ಸರಿ ಸರಿ ಸರಿ, ಓಕೆ ಓಕೆ.
ನಮ್ಮದು ಭಾಳ ದನ ಆಗುತ್ತಲ್ಲ, ಬರೀ ಬತ್ತಲು ಅಷ್ಟೇ ಸರ್ ಹಾಕೋದು.
ಸರಿ ಇಮ್ರಾನ್, ಇದೇನು ವಿಶೇಷ? ಸೂಲ್ ಎಷ್ಟು?
ಸರ್, ಇದು ಈಗ ಹಾಕಿದ್ರೆ ಮೂರನೇ ಕರ ಸರ್, ಬಾಯಿ ಇದೆ.
ಬಾಯ್ಗುಡಿದೆಯಾ?
ಹ್ಞೂ ಸರ್, ಮೂರನೇ ಕರ.
ಹಾಕಿದ್ರೆ ಮೂರನೇ ದರ.
ಹ್ಞೂ ಸರ್.
ಇದು ಈಗ ಬೆಲೆ ವಿಚಾರಕ್ಕೆ ಬಂದಾಗ
ಸರ್, ಇದಕ್ಕೆ 78 ಹೇಳ್ತೀವಿ ಸರ್. ಇನ್ನು 15 ದಿವಸ ಟೈಮ್ ಇದೆ ಸರ್.
15 ದಿವಸ ಆಯ್ತಲ್ಲ ನೋಡ್ರಿ.
ಹ್ಞೂ ಸರ್.
ತಲೆ pure German cross, Indian breed.
ಲಾಸ್ಟ್ ಫೈನಲ್ ಏನಾಗ್ಬೋದು?
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಒಂದು 75 ಬಂದರೆ.
ಓಕೆ ಓಕೆ.
ಹ್ಞೂ.
ಏನಪ್ಪಾ ಅಮ್ಮ ಅಲ್ಲ?
ಅಮ್ಮ.
ಅಮ್ಮ ಯಾವೂರಿಂದ ಬಂದಿದೆ?
ಗೋಪ್ನಾಳು.
ಗೋಪನಹಳ್ಳಿ.
ಗೋಪ್ನಾಳಿಂದ.
ಹ್ಞೂ, ಅಲ್ಲಾ ಬಕ್ಷಿ.
ನಿಮ್ಮ ಹೆಸರು? ಅಲ್ಲ ಬಕ್ಷಿ. ಅಮ್ಮ ಅವ್ರ ಹೆಸರು ಗೊತ್ತಾಗ್ಲಿಲ್ಲ.
ಜೈತಿಂದಿ.
ಜೈತೂನ್ ಬಿ. ಗೋಪ್ನಾಳಿಂದ ಬಂದಿದ್ದೀರಿ, ದಾವಣಗೆರೆ ಜಿಲ್ಲೆ ಅಲ್ವಾ?
ಹ್ಮ್.
ಹ್ಞೂ, ದಾವಣಗೆರೆ ಜಿಲ್ಲೆ ಗೋಪ್ನಾಳು.
ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು ಬರುತ್ತಾ?
ಹ್ಞೂ.
ಈ ಹಸುಗಳು ಅಂತ ಬಿಟ್ಟು ಖರೀದಿಗೆ ಬಂದಿದೆ ಎಲ್ಲಿ? ಚನ್ನಗಿರಿ ತಾಲೂಕು ತ್ಯಾವಣಿ ಗ್ರಾಮಕ್ಕೆ ಬಂದಿರಾ?
ಹ್ಞೂ.
ಓಕೆ. ಇವತ್ತೊಂದು ಖರೀದಿ ಮಾಡಿದ್ರಿ, ತುಂಬಾನೇ ಚೆನ್ನಾಗಿರುವಂತ ಫುಲ್ ಲೋಡೆಡ್ ಇದೆ, ಒಳ್ಳೆ ಹಸುನೇ ಖರೀದಿ ಮಾಡಿದ್ರಿ.
ಹ್ಞೂ.
ಹೆಂಗೆ ಕಾಂಟ್ಯಾಕ್ಟ್ ಸಿಕ್ತು ನಿಮ್ಗೆ ಇಲ್ಲಿ?
ನಾವು
ಇಲ್ಲಿ ಬರ್ತಾ ಇರ್ತಾವಿ, ನೋಡ್ಕೊಂಡ್ ಹೋಗ್ತಾ ಇರ್ತಾವಿ.
ಹಾ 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 ಹಸುಗಳು
ಇವಾಗ ಮನ್ಸ್ ಬಂತ ತಗಂದ್ವಿ.
ಹೌದಾ? ನೋಡಿದ್ರಿ, ತುಂಬಾ ಅಬ್ಸರ್ವ್ ಮಾಡ್ತಾ ಇದ್ರಿ ನಾನು, ಹಂಗಾಗಿ ನಿಮ್ ಮಧ್ಯೆ ಮಾತಾಡ್ಸ್ಲಿಲ್ಲ.
ಹ್ಮ್.
ತುಂಬಾ ಚೆನ್ನಾಗಿರುವಂತದ್ದು ಹಸು ತಗೊಂಡಿದ್ರಿ, ತುಂಬಾ ದೊಡ್ಡ ಜಾತಿ ಇದೆ, HF rare ಈ ತರ ಎಲ್ಲ ಸಿಗೋದು. ಮಾರ್ಕೆಟ್ ಅಲ್ಲಿ ಬರ್ತವೆ, ಆದ್ರೆ ನೀವು ನೇರವಾಗಿ ಇಲ್ಲಿ ಏನು ಸಾಕಾಣಿಕೆದಾರರು ಮತ್ತು ಮಾರಾಟದಾರರು ಇದ್ದಾರೆ, ಇಮ್ರಾನ್ ಮತ್ತೆ ಚಮನ್ ಸಾಬ್ ಅವ್ರ ಬಳಿ ತಗೊಂಡಿದ್ರಿ.
ಹ್ಮ್. ಹ್ಮ್.
ಅವರು ಹೇಳಿದ ವಿಚಾರದಾಗ್ಲಿ ಎಲ್ಲಾ ವಿಚಾರ ತಿಳ್ಕೊಂಡು ಹೋಗಿ ನೀವು ಅದನ್ನ ಹೈನುಗಾರಿಕೆ ಮಾಡ್ತೀರಿ, ಅದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಗೆ ಹಸು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಏನ್ ರೇಟ್ ಆಯ್ತು ಏನು ಅಂತ ಕೇಳ್ಬೋದಾ?
ಹ್ಮ್.
ಬೆಲೆ ಎಷ್ಟಕ್ಕಾಯ್ತು ಅಂತ ಹೇಳಿ?
75,000ಕ್ಕೆ ಆಯ್ತು.
75ಕ್ಕಾಗಿತ್ತಾ? ಓಕೆ, ಒಳ್ಳೇದಪ್ಪ, ಹುಷಾರಾಗೆ ನಿಮ್ಮ ಹಸುವನ್ನ ನೀವು ತಗೊಂಡು ಹೋಗಿ, ಒಳ್ಳೇದಾಗ್ಲಿ. Thank you, thank you so much.
ಆದ್ರೆ ಫೋನ್ ತಂದು ನೋಡೋಣ.
ಹಾಂ, ರೇಟ್ ಏನಾಗ್ಬೋದು ಇಮ್ರಾನ್?
ಸರ್ ಇದಕ್ಕೆ 75 ಹೇಳ್ತೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ 25.
ಹ್ಞೂ ಸರ್.
ಬಿಡುವು ಏನಿದೆಪ್ಪ?
ಒಂದು 70,000 ಆದರೂ ಕೊಡ್ತೀವಿ.
ತುಂಬ ಸಾಧ್ಯ ಐತಲ್ಲ?
ಹ್ಞೂ, ಫುಲ್ ಸಾದಿ ಸರ್.
ಓಕೆ. ಇದೆಷ್ಟು ಹಲ್ಲಲ್ಲಿದೆ ಇದು?
ಇದು ಸರ್ ಆರಲ್ಲಿ ಇದು.
ಆರಲ್ಲ?
ಹ್ಞೂ ಸರ್, ಆರಲ್ಲಿ.
ಹಾಂ ಹಾಂ. ಸೂರು ಏನಾಗಿರುತ್ತೆ ಇದು?
ಇದು ಹಾಕಿದ್ರೆ ಎಳ್ಳೆ ಕರ ಸರ್ ಇದು.
ಎರಡನೇದು.
ಹ್ಞೂ ಸರ್, ಎಳ್ಳೆ ಕರ.
ಹಾಲಿನ ಭರವಸೆ ಅದೇ ಅವ್ರು ಹೇಳಿರೋದು.
ಹ್ಞೂ ಸರ್, ಅವ್ರು ಹೇಳಿರೋದು ನಾವು ಅಷ್ಟೇ ಹೇಳೋದು ಸರ್, ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಜರ್ಸಿ ಇದು?
ಹ್ಞೂ ಸರ್, ಜರ್ಸಿ.
ಜರ್ಸಿ ಬ್ರೀಡ್, ಒಂದು ನಿಮಿಷ. ಜರ್ಸಿ ಇದೇನು ಸೂಲು?
ಇದು ಎರಡನೇ ಕರ ಸರ್ ಇದು.
ಎರಡನೇ ಕರನ?
ಹ್ಞೂ ಸರ್, ಕಡೆಯಲ್ಲ.
ಕಡೆ ಅಲ್ಲ, ಗಬ್ಬ ಈಗ?
ಹ್ಞೂ ಸರ್, ಗಬ್ಬ. ಇನ್ನು 15 ದಿವಸ ಟೈಮ್ ಇದೆ ಸರ್.
ಇನ್ನು ಎಷ್ಟು ದಿನ ಕಾಯ್ಬೋದು? ಇನ್ನು 15 ದಿವಸ ಗಬ್ಬ. ಏನು ರೇಟ್ ಇದೆ ಫೈನಲ್ ಇದು?
ಸರ್, ಇದು 60,000 ವ್ಯಾಪಾರ ಹೇಳ್ತೀವಿ ಸರ್ ಇದಕ್ಕೆ.
60.
ಹ್ಞೂ ಸರ್.
ಓಕೆ, ಲಾಸ್ಟ್ ಬಿಡು ಏನಾದರೂ?
ಒಂದು 55 ಬಂದರೆ ಕೊಡ್ತೀವಿ ಸರ್.
55ಗೆ ಜರ್ಸಿ ಇದೆ.
ಹ್ಞೂ ಸರ್.
ಎಷ್ಟನೇ ಸೂಲ್ ಅಂದರೆ?
ಎರಡನೇ ಕರ ಸರ್.
ಎರಡನೇ ಕರ. ಓಕೆ ಓಕೆ, ಹಲ್ಲು?
ಹಲ್ಲು ಕಡೆಯಲ್ಲ ಸರ್.
ಕಡೆ ಹಲ್ಲು. ನೋಡ್ರಪ್ಪ, 55 ಅಂತ ಹೇಳ್ತಾರೆ. ಬಿಡು ಮಾಡ್ಕೊಳ್ಳೋದಾದ್ರೆ ನಿಮಗೆ ಬಿಟ್ಟಿರುವಂಥ ವಿಚಾರ ಇದು.